ಭಾರತೀಯರನ್ನ ಕೆಣಕಿದ ಉಗ್ರರಿಗೆ ಕ್ಷಣ ಕ್ಷಣಕ್ಕೂ ನಡುಕ ಶುರುವಾಗಿದೆ. ಇಲ್ಲಿ ಪಹಲ್ಗಾಮ್ ದಾಳಿಗೆ ಭಾರತ ಸೇನಾಪಡೆ ಪ್ರತೀಕಾರವನ್ನ ತೀರಿಸ್ಕೊಳ್ತಾ ಇದೆ. ಮೊಟ್ಟ ಮೊದಲ ಹೆಜ್ಜೆಯನ್ನು ಕೂಡ ಇಟ್ಟಾಗಿದೆ ಆಲ್ರೆಡಿ. ಕಾಶ್ಮೀರದಲ್ಲಿ ಇಬ್ಬರು ಸ್ಥಳೀಯ ಉಗ್ರರ ಮನೆಯನ್ನು ಧ್ವಂಸ ಮಾಡಿದೆ ಭಾರತೀಯ ಸೈನ್ಯ. ಇಬ್ಬರು ಉಗ್ರರ ಮನೆ ಅಂತ ಗೊತ್ತಾಗಿದೆ. ಆ ಮನೆಗಳನ್ನೇ ಭಾರತದ ಸೈನ್ಯ ಈಗಾಗಲೇ ಅಲ್ಲಿ ಸುಟ್ಟು ಹಾಕಿದೆ ಆ ಒಂದು ಮನೆಯನ್ನು. ಆಸಿಫ್ ಶೇಖ್, ಆದಿಲ್ ತೋಕರ್ ಮನೆ ಧ್ವಂಸವಾಗಿದೆ ಇಲ್ಲಿ. ಅನಂತ್ನಾಗ್ನ ಬಿಜ್ಬೆಹಾರ್ನಲ್ಲಿರ್ತಕ್ಕಂಥ ಇವರ ಮನೆ, ಆದಿಲ್ನ ಮನೆ ಅಲ್ಲಿದೆ ಬಿಜ್ಬೆಹಾರಲ್ಲಿ, ಅನಂತ್ನಾಗ್ ಜಿಲ್ಲೆಯಲ್ಲಿ. ದಕ್ಷಿಣ ಕಾಶ್ಮೀರದಲ್ಲಿ ಆಸಿಫ್ ಮನೆ ಇದೆ, ಆ ಮನೆಯನ್ನು ಕೂಡ ಧ್ವಂಸ ಮಾಡ ಹಾಕಲಾಗಿದೆ, ಕೆಡವಲಾಗಿದೆ ಆ ಒಂದು ಮನೆಯನ್ನು. ಬೈಸರ್ನಲ್ಲಿ ನಡೆದಂತಹ ದಾಳಿಗೆ ಇಬ್ಬರು ಉಗ್ರನಂಟಿತ್ತು ಇಲ್ಲಿ. ಏನಾಗುತ್ತೆ ನಿಮಗೆ, ಬೈಸರನ್ ದಾಳಿಗೆ ಬಂದು ಅಲ್ಲಿ ಹಿಂದೂಗಳ ಹತ್ಯಾಕಾಂಡವನ್ನು ಮಾಡಿದ್ರಲ್ಲ, ಅದೊಂದು ಭಾಗ. ಅದಕ್ಕೆ ಅಲ್ಲಿ ಯಾರು ಫೀಲ್ಡಲ್ಲಿ ಕಾಣಿಸ್ಕೊಳ್ತಾರೋ ಅಷ್ಟೇ ಜನ ಇರಲ್ಲ, ಇದರ ಹಿಂದೆ ಬೇಕಾದಷ್ಟು ಕೈಗಳಿರ್ತವೆ. ಅಂಥ ಎರಡು ಕೈಗಳು ಇವು ಅಂತ ಅನುಮಾನ ಬಂತಲ್ಲ, ಹಾಗಾಗಿ ಈ ಇಬ್ಬರೂ ಮನೆಯನ್ನು ಇದೀಗ ಧ್ವಂಸ ಮಾಡಲಾಗಿದೆ. ಇಲ್ಲಿ ದಾಳಿಯಲ್ಲಿ ಸ್ಥಳೀಯ ಉಗ್ರರು, ಇವರನ್ನ ಸ್ಲೀಪರ್ ಸೆಲ್ಸ್ ಅಂತ ಕರೀತಾರೆ. ನಿಮಗೊಬ್ಬ ಒಂದು ಉಗ್ರಗಾಮಿ ಚಟುವಟಿಕೆ ಆಗಬೇಕು ಅಂತ ಬಂದಾಗ ಒಬ್ಬ ಉಗ್ರ ಎಲ್ಲಿಂದನೋ ಬರ್ತಾನೆ, ಅವನದೇನೋ ಉದ್ದೇಶ ಇರುತ್ತೆ, ಅವನಿಗೆ ಮನೆ ಕೊಡಬೇಕು, ಪ್ಲಾನ್ ಕೊಡಬೇಕು, ಹಣ ಕೊಡಬೇಕು, ಆಹಾರ ಕೊಡಬೇಕು, ಮದ್ದುಗುಂಡು ಕೊಡಬೇಕು. ಗಡಿ ದಾಟ್ಕೊಂಡು ಬರಬೇಕಾದ್ರೆ ಗನ್ನೇ ಹಿಡ್ಕೊಂಡು ಬರ್ತೀನಿ ನಾನು ಅಂದರೆ ಹಿಡ್ದಾಕ್ತಾರಲ್ಲ, ಇಲ್ಲ ಹೊಡೆದಾಕ್ತಾರಲ್ವಾ, ಯಾರು ಗನ್ ಹಿಡ್ಕೊಂಡು ಬರ್ತಾ ಇದ್ದಾನಲ್ಲ ಅಂತ ಹೇಳಿ ಇಲ್ಲಿಗೆ ಬಂದ ಅವೆಲ್ಲ ಸಪ್ಲೈ ಆಗುತ್ತೆ. ಅಲ್ಲಿಂದ ಉಗ್ರರು ಮಾತ್ರ ಬರ್ತಾರೆ, ಕುರಿ ಮೇಯ್ಸೋರ್ ಥರ ಬರ್ತಾರೆ, ಹಸು ಸಾಕೋರ್ ಥರ ಬರ್ತಾರೆ, ಯಾವುದೊಬ್ಬ ಕೂಲಿ ಕಾರ್ಮಿಕನ ಥರ ಬರ್ತಾರೆ, ಹೇಗೆಗೋ ಮೀನು ಹಿಡಿಯೋ ಥರ ಬರ್ತಾರೆ, ಹೇಗೆಗೋ ಅವರೆಲ್ಲ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದಮೇಲೆ ಅಲ್ಲೇ ಟ್ರೈನ್ಡ್ ಇರ್ತಾರೆ ಅವರು. ಮದ್ದುಗುಂಡು, ಗನ್ನು, ಇನ್ನೊಂದು ಮತ್ತೊಂದು ಒದಗಿಸ್ಲಿಕ್ಕೆ ಸ್ಲೀಪರ್ ಸೆಲ್ಸ್ ಅಂತ ಇರ್ತವೆ. ಎಲ್ಲೇ ನೀವು ಉಗ್ರ ದಾಳಿ ಆದರೂ ಇದೇ ನಿಜ. ಸ್ಲೀಪರ್ ಸೆಲ್ಸ್ ಇಲ್ಲದೆ ಉಗ್ರಗಾಮಿ ಚಟುವಟಿಕೆ ಆಗಾಗ್ಗೆ ಸಾಧ್ಯನೇ ಇಲ್ಲ. ಪಹಲ್ಗಾಮ್ ದಾಳಿಯ ನಂಟಿನ ಸುಳಿವು ಸಿಗ್ತಾ ಇದ್ದಂತೆಯೇ ಈ ಒಂದು ಮನೆಯನ್ನು ಧ್ವಂಸ ಮಾಡಿದ್ದಾರೆ. ಇಲ್ಲಿ ಲಷ್ಕರ್ ಉಗ್ರರ ಮನೆಗಳನ್ನು ಭದ್ರತಾ ಪಡೆ ಧ್ವಂಸ ಮಾಡಿದೆ. ಇಲ್ಲಿ ಪಾಕಿಸ್ತಾನದಲ್ಲಿ ತರಬೇತಿಯನ್ನು ಪಡ್ಕೊಂಡಿದ್ದ ಆದಿಲ್ ಎರಡು ಸಾವಿರದ ಹದಿನೆಂಟರಲ್ಲಿ ಪಾಕಿಸ್ತಾನಕ್ಕೆ ತೆರಳಿದ್ದ ಈ ಒಂದು ಭಯೋತ್ಪಾದಕ ಆದಿಲ್, ಇದೀಗ ಆದಿಲ್ ಮನೆಯನ್ನ ಬ್ಲಾಸ್ಟ್ ಮಾಡಲಾಗಿದೆ.
Message.
ಯಾರು ಬಿಡಲಿಕ್ಕೆ ವಿಷ್ಣು.